ಎನ್ವೈರಾನ್ಮೆಂಟ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಆ ಚಿಕ್ಕದ್ರಲ್ಲೆಲ್ಲ ಬ
Hi all, welcome back to Binduvlog Kannada. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ನನ್ನ ಹೆಸರು ಬಿಂದು ಅಂತ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸುಮಾರು ನೋಡಿದ್ರೆ ಎಲ್ಲ ಹನ್ನೊಂದು ಕಾಲು ಆಗಿತ್ತು. ನಾವು ಊರಿಗೆ ಹೊರಡ್ತಿದ್ದೀವಿ. ನಿನ್ನೆ ವ್ಲಾಗಲ್ಲೇ, ಎಸ್ಟರ್ಡೇ ವ್ಲಾಗಲ್ಲೇ ಹೇಳಿದ್ದೆ ನಿಮಗೆ, ಅಂದರೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಪಾಪುಗೆ ಹಿಂಗೆ ಹಿಂಗೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ ಅಂತ ಸ್ವಲ್ಪ ಬೆಟರ್ ಫೈನ್ ಅನ್ಸಿದ್ಲು, ಆರಾಮಾಗಿದ್ಲು. ಅದಕ್ಕೆ ಊರಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮನೆ ಬಿಟ್ಟಾಗ ಒಂದು ಹನ್ನೊಂದು ಕಾಲಾಗಿತ್ತು.
ಈ ಗೊಲ್ರಟ್ಟಿ ಒಂದು ದಾಟ್ಬಿಟ್ರೆ ಎಷ್ಟೋ ಪಾಸ್ ಆದಂಗೆ ನಾವು. ಹಂಗೂ ಬರ್ತಾರೆ, ಹಿಂಗೂ ಬರ್ತಾರೆ, ಈ ಕಡೆಯಿಂದನೂ ಬರ್ತಾರೆ, ನಾಲ್ಕು ರೋಡಿಂದನೂ ಬರ್ತಾರೆ. ಪಾಪ ಒಬ್ಬರೇ ಪಾ ಟ್ರಾಫಿಕ್ ಪೊಲೀಸವ್ರ ಗತಿ ಕೇಳಬೇಡ ಅವ್ರ ಕತೆಯ. ಮುಂಚೆ ಈ ರೋಡು ಸುಮಾರು ಎಂಟು ವರ್ಷದಿಂದ ಇದೇ ಇರಲಿಲ್ಲ, ಸರಿಯಾಗಿ ಟಾರೇ ಹಾಕಿರಲಿಲ್ಲ. ಈಗೆಲ್ಲೋ ಒಂದು ವರ್ಷ ಆಯಿತು ಅನ್ಸುತ್ತೆ ಈಗ ಹಾಕಿದ್ದಾರೆ. ಗೊಲ್ರಟ್ಟಿಗೆ ಬರಬೇಕು ಅಂದರೆ ಯಪ್ಪ ಅನ್ಸೋದು. ಆದರೂ ನೋಡಿ ಯಾವ ಸೀಮೆ ಕರೆಕ್ಟಾಗಿ ಟಾರ್ ಹಾಕವ್ರೆ. ಅಯ್ಯೋ ರಾಮ. Hi, welcome back. ಇವತ್ತು ಸ್ಯಾಟರ್ಡೇ ಬೆಳಗ್ಗೆ ಒಂದು ಲೆವೆನ್ ತರ್ಟಿ ಆಗಿದೆ. ಊರಿಗೆ ಹೋಗೋಣ ಅಂತ ಊರಿಗೆ ಹೋಗ್ತಿದ್ದೀವಿ. ಇದು ನಂದು ಸೆಕೆಂಡ್ ಟೈಮ್. ಫಸ್ಟ್ ಹೋದಾಗ ನಿಮ್ಮ ಜೊತೆ ನಾನೆಲ್ಲ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದೆ, ಬಟ್ ದೇವಸ್ಥಾನ ಓಪನ್ ಆಗಿರುತ್ತೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಒಂದು ದೇವಸ್ಥಾನ ಓಪನ್ ಆಗಿರುತ್ತೆ, ಇನ್ನೊಂದು ದೇವಸ್ಥಾನ ಊರಲ್ಲಿರೋದು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹನ್ನೆರಡುವರೆ ಕ್ಲೋಸ್ ಮಾಡ್ತಾರೆ. ಬಟ್ ಐನೂರು ಮನೆಗೆ ಹೋಗಿ ಕರ್ಕೊಂಬರೋದು ಇಲ್ಲ. ಶನಿವಾರ ಆಗಿರೋದ್ರಿಂದ ಆಂಜನೇಯನ ದೇವಸ್ಥಾನ ಓಪನ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ನೋಡಬೇಕು. ಓಪನ್ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಬಾಗ್ಲಲ್ಲೇ ಕೈ ಮುಗಿದು ಹಾಗೆ ಪಾಸ್ ಆಗೋದು ಅಷ್ಟೇ. ಗೊಲ್ರಟ್ಟಿ ಕ್ರಾಸ್ ಮಾಡೋದೇ ಒಂದು ದೊಡ್ಡ ತಲೆನೋವು. ಊರಿಗೆ ಹೋಗೋಷ್ಟೊತ್ತಿಗೆ ಮೇ ಬಿ ಒಂದು ಒನ್ ಓ ಕ್ಲಾಕ್ ಆಗ್ಬೋದು. ಒಂದೂವರೆ ಅವರ್ ಬೇಕು ಮಕ್ಕಳಿದ್ದಾಗ. ನಾನು ಅಷ್ಟು ಫಾಸ್ಟಾಗಿ ಹೋಗೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಒಂದು ಅರವತ್ತು ಎಂಬತ್ತು ಅಷ್ಟೇ, ನೂರು ಎಂಬತ್ತೈದು ತೊಂಬತ್ತು ಅಷ್ಟು ಫಾಸ್ಟಾಗಿ ನನಗೆ ಇಷ್ಟ ಆಗಲ್ಲ. ಮತ್ತು ಜರ್ನಿ ಒಂಥರ ಭಯ ನನಗೆ. ಒಂದು ಅರವತ್ತು ಎಂಬತ್ತರಲ್ಲಿದ್ದರೆ ಸೇಫಾಗಿ ಹೋಗ್ತಿದ್ದೀವಿ ಅನ್ನೋ ಫೀಲ್ ನನಗೆ. ನೋಡೋಣ ಮುಂದೆ ಏನೇನಾಗುತ್ತೆ. ಇವತ್ತು ಹೋಲ್ ಡೇ ಹೇಗೆ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ ಅಂತ ಹೇಳ್ತೀನಿ.
ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಹೋಗ್ತಿದ್ದೆ. ಇದು ಇನ್ನೇನು ಕಡಬಗೆರೆ ನಿಯರ್ ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ. ಈ ಒಂದಲ್ಲ ಒಂದು ಕಡೆ ತೊಗೋಬೋದು. ಇಲ್ಲಿ ಲೈನು ಗಿಟ್ಕೊಂಡು ಕೂತಿರ್ತಾರೆ. ಒಂದು ಮಾರು ಹೂವು ತೊಗೊಂಡೆ, ಕಡ್ಡಿ, ಕರ್ಪೂರ ಮತ್ತು ದೀಪಕ್ಕೆ ಎಣ್ಣೆ ಅದು ಸ್ವಲ್ಪ ತಗೊಂಡೆ. ಆ ದೇವಸ್ಥಾನಕ್ಕೆ ಸ್ವಲ್ಪ ಎಣ್ಣೆ ಕೊಡೋಣ ಅಂತ. ಸುಮಾರು ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಒಂದು ಕಡೆ ಒಂದು ಮಾರು ಮಲ್ಲಿಗೆ ಹೂವು ಎಂಬತ್ತು ಅಂತಾರೆ, ಇನ್ನೊಂದು ಕಡೆ ನೂರು ಅಂತಾರೆ, ಇನ್ನೊಂದು ಕಡೆ ನೂರಿಪ್ಪತ್ತು ಅಂತಾರೆ. ಯಾವ ಕಡೆ ಹೋಗೋದು ಯಾವ ಕಡೆ ಬರೋದು ಅಂತಲೇ ಗೊತ್ತಾಗಲ್ಲ. ಆ ಕಾಂಪಿಟೇಷನ್ ಮೇಲೆ ಇಲ್ಲಿ ಮಾರ್ತಾರೆ. ಬಟ್ ಬೆಟರ್ then ಒಂದಲ್ಲ ಒಂದು ಕಡೆ ನಾವು ಹೋಗಿ ತೊಗೋಬೋದು.
ಮದುವೆಯಂತೆ ನಾವೇ
ನಾವು ಹೀಗೇ ಸ್ನೇಹಿತರೆ ಹೊರಡೋದು. ನಮಗೆ ರೈಡ್ನ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಸಾಂಗ್ ಕೇಳ್ತಾ ಹೋದ್ರೇ ನನಗೆ ಫುಲ್ ಫಿಲ್ ರೈಡ್ ಅಂತ ಅನಿಸೋದು. ಈ ಇದೇ ಅಂತಲೇ ಅಲ್ಲ, ಯಾರಾದರೂ ಜೊತೆಗಿರಲಿ ನಮ್ಮ ಜೊತೆಗೆ ನಾನು ಸಾಂಗ್ ಹಾಕ್ಕೊಂಡೆ ಒಂಥರ ಮಾತಾಡ್ಕೊತ ಸಾಂಗ್ ಕೇಳ್ತಾನೆ ಹೋಗೋದು ರೂಢಿ. ಇದು ತಿಪ್ಕೊಂಡಳ್ಳಿ ಹತ್ರ ಕೋತಿ ಎಷ್ಟು ಚಿಕ್ಕದಿದ್ದೆ ಅಂದರೆ ಅದು ಬಿಸಿಲಲ್ಲಿ ನಡೀತಾ ಇದ್ದರೂ ತನ್ನ ಮರಿನ ಬಿಟ್ಟಿಲ್ಲ, ಹಂಗೆ ಕಚ್ಕೊಂಡು ಹೋಗ್ತಿತ್ತು. ಅದಕ್ಕೆ ಹೇಳೋದು ತಾಯಿ ಸಂಬಂಧ ಅಂತ. ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಹೊರಡ್ತಿದ್ವಿ. ಇದು ಇನ್ನೇನು ಮಾಗಡಿ ನಿಯರ್ ಬಂತ ಆಂಜನೇಯನ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ದಾರೆ. ದೊಡ್ಡ ಸ್ಟ್ಯಾಚು, ತುಂಬ ಚೆನ್ನಾಗಿ ಕಾಣಿಸಿದೆ. ಬಟ್ ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಿರ್ಬೋದು. ಬಂದ್ವಿ ನಮ್ಮ ಕೆಂಪೇಗೌಡರ ಊರಿಗೆ ಮಾಗಡಿ. ಇದೇ ಕೆಂಪೇಗೌಡರು ಕಟ್ಟಿರೋ ಕೋಟೆ. ಬಟ್ ಈಗ ಸ್ವಲ್ಪ ಉದುರೋಗಿರೋದನ್ನು ಮತ್ತೆ ಕಟ್ಟಿದ್ದಾರೆ ಅಂದರೆ ಅಷ್ಟೇ. ಅದು ಬಿಟ್ಟು ಮಾಗಡಿ ಕೆಂಪೇಗೌಡರೇ ಕಟ್ಸಿರೋದಿದು. ನಾನು ನಿಮ್ಗೆ ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಸುಮಾರು ವರ್ಷಗಳೇ ಆಗೋಗಿತ್ತು, ನಾನು ದೇವಸ್ಥಾನಕ್ಕೆ ಬಂದೇ ಇರಲಿಲ್ಲ. ಇದು ಉಡುವೆಗೆರೆ ಶನಿ ಮಹಾತ್ಮ ದೇವಸ್ಥಾನ ಅಂತ, ತುಂಬ ಪವರ್ಫುಲ್. ಬಟ್ ನಂಗೆ ಇದ್ರ ಬಗ್ಗೆ ಹೇಳೋಕ್ಕೇ ಮೈ ಜುಮ್ ಅನ್ನುತ್ತೆ, ಅಷ್ಟು ಶಕ್ತಿಯುತವಾಗಿದೆ ಶನಿ ಮಹಾತ್ಮ. ಅಂದರೆ ಇದ್ರೂ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ನಾನು ಕ್ಯಾಮ್ರಾ ಅಲೋ ಇಲ್ಲ ಅಂತ ಅಲ್ಲ, ಫೋಟೋ ತೆಗಿಯೋಂಗಿಲ್ಲ. ಬಟ್ ನನಗೆ ಇದು ತೆಗಿಬೇಕು ಅಂತ ನನಗೆ ಅನಿಸಲ್ಲ, ಅಷ್ಟು ಒಂಥರ ನೋಡಿದ್ರೇ ಭಯ ಆಗುತ್ತೆ ದೇವರು.
ಒಳಗಡೆ ಫೋನ್ ಅಲೋ ಇಲ್ಲ.
ಸುಮಾರು ಇದ್ರ ಬಗ್ಗೆ ಕತೆಗಳಿದ್ದಾವೆ, ಬಟ್ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಸಾಲಲ್ಲ. ಪ್ರತ್ಯಕ್ಷವಾಗಿ ಇಲ್ಲಿ ದೇವ್ರ ಹಾವು ವಾಸ ಮಾಡ್ತಿದೆ. ಮತ್ತು ನಿಮ್ಗೆ ಹೇಗೆ ಹೇಳೋದು, ಶನಿ ಮಹಾತ್ಮ ವಿಗ್ರಹದ ಹಿಂದೆಯೇ ಹುತ್ತ ಇದೆ. ಅದ್ರ ಬ್ಯಾಕ್ ಸೈಡೇ ಮರ ಬೆಳ್ಕೊಂಡು ಹೋಗಿದೆ. ಮತ್ತು ಉತ್ತ ಕೂಡ ದೇವ್ರ ಹಿಂದೆನೇ ಇದೆ. ಇದು ಬಿಲ್ವಪತ್ರೆ ಮರ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಆವಾಗಲೇ ಮಹಾಮಂಗಳಾರತಿ ಆಗ್ತಾಯಿತ್ತು. ಇಲ್ಲಿ ಪ್ರಸಾದಕ್ಕೆ ಅಂತ ಬಂದ್ವಿ. ಪ್ರಸಾದಕ್ಕೆ ಪುಳಿಯೋಗರೆ, ಮೊಸರನ್ನ ಮತ್ತು ಅನ್ನ ಸಾಂಬಾರು ಮೂರು ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು ಪ್ರಸಾದ. ನಾವು ಬಂದಾಗ ಈ ಥರ ಟೇಬಲ್ ಸಿಸ್ಟಮ್ ಎಲ್ಲ ಇರಲಿಲ್ಲ, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಬೇಕಿತ್ತು. ಇವಾಗೆಲ್ಲ ಟೇಬಲ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಇದು ತುಂಬ ಹಳೆ ದೇವಸ್ಥಾನ, ಬಟ್ ಯಾವಾಗ ಅಂತ ನನಗೆ ಗೊತ್ತಿಲ್ಲ. ಹಿಂದೆ ಕಾಣಿಸ್ತಿದೆಯಲ್ಲ ಪಾತ್ರೆ, ಇದು ಶಿವರಾತ್ರಿ ಹಬ್ಬದ ಟೈಮ್ಗಳಲ್ಲಿ ತೆಗಿತಾರೆ ಅನಿಸುತ್ತೆ. ತುಂಬ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಪಾತ್ರೆ. ನಾನೇ ನೋಡಿ ಇದೇನು ಲೈನಿಗೂ ಜೋಡಿಸಿದಾರಲ್ಲ ಅಂತ. ತುಂಬ ಹಳೇ ಕಟ್ಟಡ ಥರ ದೇವಸ್ಥಾನ, ತುಂಬ ಹಳೇದು ಇದು ಶನಿ ಮಹಾತ್ಮನ ದೇವಸ್ಥಾನ. ಮುಗಿಸ್ಕೊಂಡು ಈಗ ಆಂಜನೇಯಂಗೆ ಬಂದ್ವಿ. ಬಟ್ ಬ್ಯಾಡ್ ಲಕ್,
ಬಂದ್ವಿ, ದೇವಸ್ಥಾನ ಬಾಗ್ಲಾಕಿದೆ. ಹಾಗೆ ಪೂಜೆ ಮಾಡೋಣ ಹೋಗೋಣ ಅಂತ. ನೋಡಿ ಇಲ್ಲಿ ಡೇಟ್ ಮೆನ್ಷನ್ ಮಾಡಿದ್ದಾರೆ, ಹತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತ ಆರು. ಅಂದರೆ ಒಳಗಡೆ ವಿಗ್ರಹ ಇದು ಉದ್ಭವ ಆಗಿರೋದು, ಅಂದರೆ ಕೆತ್ತಿರೋ ಅಂಥದ್ದಲ್ಲ. ಈ ಕಟ್ಟಡ ಕಟ್ಟಿ ಇಪ್ಪತ್ತೇಳು ವರ್ಷ ಆಯಿತು. ಹಾಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ನೆಕ್ಸ್ಟ್ ಸರಿ ಬಂದಾಗ
ಮಾಡಪ್ಪ ಭಕ್ತಿಯಿಂದ ಮಾಡಪ್ಪ, ಭಗವಂತ ಒಳ್ಳೇದು ಮಾಡಪ್ಪ.
ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಭಕ್ತಿಯಿಂದ ಮಾಡು ಮಗ್ನೆ. ಸುತ್ತ ಹೀಗಿದೆ. ನಾವು ಇವರಲ್ಲಿದ್ದು ಒಂಥರ ಅವಾಗೆಲ್ಲ ಹೀಗೆಲ್ಲ ಇರಲಿಲ್ಲ, ಈ ಕಂಬ ಎಲ್ಲ ಇರಲಿಲ್ಲ. ದೇವಸ್ಥಾನ ಮಾತ್ರ ನಾನು ಬುದ್ಧಿ ಕಂಡಾಗಿಂದನೂ ಕೂಡ ಹೀಗೆ ಇದೆ. ಮೇಲ್ಗಡೆ ಒಂದು ಆಂಜನೇಯನ ಸ್ಟ್ಯಾಚು ಇದೆ, ತೋರಿಸ್ತೀನಿ.
ಇದು ನಿಮ್ಗೊಂದ್ಸರಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಅನಿಸುತ್ತೆ.
ಮಾಡು.
ಇಲ್ಲ, ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾನು ಇದ್ರ ವೀಡಿಯೋ ಮಾಡ್ತಿರೋದು. ಇದು ಒಳಗಡೆ ಇರೋ ಮೂರ್ತಿ ವೀಡಿಯೋ ನಾನು ಕ್ಯಾಪ್ಚರ್ ಮಾಡಿಲ್ಲ. ಯಾವಾಗಾದರೂ ನೆಕ್ಸ್ಟ್ ಟೈಮ್ ಬಂದಾಗ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಇದು ಯಾರೋ ಕೆತ್ತಿರೋ ಅಂಥದ್ದಲ್ಲ, ಅದೇ ತಾನಾಗಿ ಉದ್ಭವ ಆಗಿರೋ ಆಂಜನೇಯ ಸ್ವಾಮಿ ತುಂಬ ಶಕ್ತಿಯುತವಾಗಿದೆ. ಅಂದರೆ ನಾನು ಪ್ರತಿದಿನ ಮಲ್ಕೋಬೇಕಾದ್ರೆ ದೇವ್ರನ್ನ ನೆನಪಿಸ್ಕೊಂಡು ಮಲ್ಕೊತೀನಿ. ದರ್ಶನ ಕೊಡೋದೇ, ದರ್ಶನಕ್ಕೆ ಅಂತ ಅಷ್ಟು ದೂರದಿಂದ ಬಂದು ದರ್ಶನನೇ ಸಿಗಲಿಲ್ಲ ಅಂತ ಬೇಜಾರು ಮಾಡಿಕೊಂಡು ಹಾಗೆ ಬಾಗ್ಲಲ್ಲೇ ಕೈ ಮುಗಿತಾ ಹೋಗ್ತಿದ್ದೆ. ನಾನು ಅಂದ್ಕೊಂಡಿರೋದೆಲ್ಲ ಕೇಳ್ಕೊಂಡಿರೋದೆಲ್ಲ ಆಗಿದೆ. ಅದಕ್ಕೆ ಹೇಳೋದು ನಮ್ಮ ರೈಟ್ ಟೈಮ್ ಅಂತ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಕಾರ್ ಹತ್ತಿ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ.
ಏಕಳಿ ಹನುಮಂತರಾಯ, ಏಕಳಿ ಹನುಮಂತರಾಯ.
ಅದ್ರದ್ದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ನಾನು ಫೋನು ಒಳಗಡೆನೇ ಇಟ್ಟಿದ್ದೆ. ಬಟ್ ಅಷ್ಟೊತ್ತಿಗೆ ಐನೂರು ಬಂದು ನಮಗೆ ಪೂಜೆ ಮಾಡಿಕೊಟ್ರು.
ಹ್ಮ್ ಕೇಳಿಸ್ತದೆ.
ತುಂಬ ಖುಷಿ ಆಯಿತು. ಇನ್ನೇನು ದರ್ಶನನೇ ಸಿಗಲ್ಲ, ಹೊರ್ಗ ಕಾರ್ ಹತ್ತಿ ಇನ್ನೇನು ಹೊರಡ್ತೀವಿ ಅಂತ ಕೂತಾಗ ಐನೂರು ಬಂದು ನಮಗೆ ಪೂಜೆ ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ಅದಕ್ಕೆ ಹೇಳೋದು, ಯಾವುದರ ಶಕ್ತಿ ಯಾವುದರ ಭಾಗ್ಯ ನಮಗೆ ಬಂದಿರುತ್ತೋ ಅದನ್ನು ನಾವು ಪಡ್ಕೋಬೇಕು ಅಂತ.
ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿದೆ. ನಾವು ಚಿಕ್ಕದ್ರಲ್ಲೆಲ್ಲ ಬಂದು ಇಲ್ಲೆಲ್ಲ ಕೂತು ಅಲ್ಲೆಲ್ಲ ಕೂತ್ಕೊತಿದ್ವಿ. ಆ ಕಡೆ ಕಾಣಿಸ್ತಿದೆಯಲ್ಲ ಅಲ್ಲೆಲ್ಲ ಕೂತು ಅರಸೇವೆ ಮಾಡ್ತಿದ್ರು, ಊಟಕ್ಕೆಲ್ಲ ಬಂದು ಕೂತ್ಕೊಂಡು ಹೋಗ್ತಿದ್ವಿ. ಇವಾಗೆಲ್ಲ ಅರಸೇವೆ ನಿಲ್ಲಿಸ್ಬಿಟ್ಟಿದ್ದಾರೆ. ಬಾಳೆನಹಳ್ಳಿ ಹನುಮಂತರಾಯನ ಅರಸೇವೆ ಮಾಡ್ತಾರೆ, ಬಟ್ ಏಳ್ಗಳಿ ಹನುಮಂತರಾಯನ ದೇವಸ್ಥಾನದ ಅರಸೇವೆ ಮಾಡಲ್ಲ ಈಗ.
ನಾವು ಅಂದ್ಕೊಂಡಾಗೆ ಎರಡು ದೇವರ ದರ್ಶನನೂ ತೃಪ್ತಿಯಿಂದ ಮನಸ್ಫೂರ್ತಿಯಿಂದ ನಾವು ಅಂದ್ಕೊಂಡಾಗೆ ಪೂಜೆ ಮಾಡಿಸ್ಕೊಂಡು ನಾವು ಈಗ ಊರ ಕಡೆ ಹೊರಟ್ವಿ. ನಮ್ಮ ಮನೆಯವ್ರು ಹಾಗೆ ಇನ್ನೇನು ಊರು ನಿಯರ್ ಬರ್ತಿದೆ ಅಂದಾಗ ಹೆಜ್ಜೆಜ್ಜೆಗೂ ಕಾರ್ನ ನಿಲ್ಲಿಸಿ ನಿಲ್ಲಿಸಿ ಮಾತಾಡ್ಸ್ಕೊಂಬರ್ತಾರೆ. ಅವ್ರು ಇವಾಗಿಂದನೂ ಅಲ್ಲ, ಆವಾಗಿಂದನೂ ಹಂಗೆ. ಒಂದು ಕಿಲೋಮೀಟ್ರ್ ಇದೆ ಅಂದರೆ ನಾವು ಮನೆ ತಲುಪೋಷ್ಟೊತ್ತಿಗೆ ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ. ಹೆಜ್ಜೆಜ್ಜೆಗೂ ಮಾತಾಡ್ಸ್ಕೊಂಡು ಬರ್ತಾರೆ. ಅವರು ಅಷ್ಟೇ, ಊರ ಜನ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಯಾವಾಗ ಬಂದೆ ಮಗ, ಮಕ್ಕಳೆಲ್ಲ ಕರ್ಕೊಬಂದಿದ್ಯಾ, ಚೆನ್ನಾಗಿದ್ದಾರಾ ಅಂತ. ಊರಿಗೆ ಬಂದ್ವಿ. ನನ್ನ ಮಗ ಎಲ್ಲರನ್ನೂ ಮರೆತು ಬಿಟ್ಟಿದ್ದಾನೆ. ಎತ್ಕೊಂಡಿದ್ದ ತಕ್ಷಣ ಓ ಓ ಆ ಆ ಅಂತ ಬಾಯಿ ತೆಗಿತಿದ್ದ. ಯಾಕೋ ಸಿಕ್ಕಾಪಟ್ಟೆ ಅಳ್ತಿದ್ದ. ಮಕ್ಳು ಹಂಗೆ ನೋಡಿ, ಅವಾಗ ಎಷ್ಟು ಚೆನ್ನಾಗಿ ಹೊಂದ್ಕೊತಿದ್ದ, ಕರೆದ ತಕ್ಷಣ ಹೋಗ್ತಿದ್ದ. ಇವಾಗ ಊರಿಗೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ಯಾರನ್ನು ನೋಡಿದ್ರು ಅಳ್ತಾನೆ, ಯಾರ ಹತ್ರಕ್ಕೂ ಹೋಗ್ತಿರ್ಲಿಲ್ಲ. ಅದಕ್ಕೆ ದೃಷ್ಟಿ ತೆಗಿಯೋಣ ಅಂತ ಹಂಚಿ ಕಡ್ಡಿ ತೊಗೊಬಂದೆ. ಇಲ್ಲಿ ಬೆಂಕಿಪಟ್ಟಣ ಇಲ್ಲ, ಬೆಂಕಿಪಟ್ಟಣ ಹುಡ್ಕಾಡಿ ಕೊನೆಗೆ ದೃಷ್ಟಿ ತೆಗೆದ್ರೆ ಏನಿಲ್ಲ, ಹೊರಗಡೆಯಿಂದ ಕರ್ಕೊಬಂದಿರ್ತೀವಲ್ಲ ಪಾಪುನ, ಯಾವುದೇ ದೃಷ್ಟಿ ದೋಷ ಏನೇ ಇದ್ದರೂ ಅದ್ರ ಮುಖಾಂತರ ಎಡದಿಂದ ಬಲಕ್ಕೆ ನೀವಳಿಸಿ ಹೋಯ್ತು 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 ಅಂತ ಅಂದು ಒಂದು ಮೂಲೆಯಲ್ಲಿ ಹಂಚಿ ಕಡ್ಡಿನ ಇಡ್ತಾರೆ. ಅದು ನಮ್ಮ ಕಡೆ ಸಂಪ್ರದಾಯ. ಒಬ್ಬೊಬ್ಬರ ಕಡೆ ಒಂದೊಂದು ಥರ ದೃಷ್ಟಿ ತೆಗಿತಾರೆ. ಇಲ್ಲ ಅಂದರೆ ರತ್ನೀರು, ಅಂದರೆ ನೀರಿಗೆ ಸ್ವಲ್ಪ ಸುಣ್ಣ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ರತ್ನೀರು ಥರ ಎಡದಿಂದ ಬಲಕ್ಕೆ ಆರತಿ ಥರ ಮಾಡಿ ಅದನ್ನು ಎಡದಿಂದ ಬಲಕ್ಕೆ ಚೆಲ್ಲಬೇಕು ರೋಡ್ ಕಡೆ ತುಳಿದಾಡೋ ದಾರೀಲಿ. ಹಾಗಿದ್ರೂ ಕೂಡ ಅಂದರೆ ದೃಷ್ಟಿ ಹರಿಯುತ್ತೆ ಅನ್ನೋ ನಂಬಿಕೆ. ಇದು ಅಪ್ಪ ಏನೋ ಮರದಲ್ಲಿ ಬೆಳೆದಿತ್ತಂತೆ ಇಲ್ಲೇ, ಅದನ್ನು ತೊಗೊಂಬಂದು ಅರ್ಧ ಬೆಂಗಳೂರು ಕೊಟ್ಟು ಇನ್ನು ಅರ್ಧ ಇಲ್ಲೇನೋ ಇಟ್ಟಿದ್ರು.
ಟಾಟಾ ಕಣ. ಆಯ್ತು ಆಯ್ತು ಆಯ್ತು. ಅರೇ ಬಾಬಾ, ಸರ್ವಿಸ್.
ಬರ್ತಾ ಇಲ್ವಾ?
ಆಯಾ.
ಆಯಾ ಏನಪ್ಪ ಇದು?
Carbon, two carbons, membrane, membrane block,
ಹಾಂ ಹಾಂ
S U V, so solenoid, motor, choke.
ಹ್ಞೂ ಇದು
ಇನ್ನೊಂದು ಫ್ರೀ ಫಿಲ್ಟ್ರು.
ಹಾಂ ಬರ್ತೈತೆ ನೀರು.
ನೀರು ಬರ್ತಾ ಇದೆ.
ಹ್ಞೂ ಆಯಾ ಆಯಾ ನೀರು.
ಇವತ್ತು ಸ್ವಲ್ಪ ಸುಮಾರಾಗಿ ಊರ ಕಡೆ ಮಳೆ ಹುಯ್ದಿದೆ. ಏನಿಲ್ಲ, ಒಂದು ಅರ್ಧ ಗಂಟೆ ಹುಯ್ತು ಅಷ್ಟೇ. ಹುಯ್ಯುತ್ತೆ ಹೋಗುತ್ತೆ, ಹುಯ್ಯುತ್ತೆ ಹೋಗುತ್ತೆ. ತಾತನ ಹತ್ರನೂ ಹೋಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಅಳ್ತಿದ್ದ. ನಾನು ಬಂದ ತಕ್ಷಣ ಹೊಟ್ಟೆ ಹಸ್ದಿತ್ತೇನೋ ಅಂತ ಸ್ವಲ್ಪ ಸರಿ ಮಾಡಿ ತಿನ್ನಿಸ್ದೆ. ಬಟ್ ಅವನು ಇನ್ನೂ ಅಳೋದು ನಿಲ್ಲಿಸಿರ್ಲಿಲ್ಲ, ನಿದ್ದೆ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿತ್ತು. ಅವನ್ನ ಸ್ವಲ್ಪ ಹೊತ್ತು ಮಲಗಿಸಿದ ಮೇಲೆ ಸ್ವಲ್ಪ ಸರಿ ಹೋದ. ಅವ್ವ ರಾತ್ರಿ ಸಾಂಬಾರಿಗೆ ಅಂತ ಕೀರೆ ಸೊಪ್ಪು ಬರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಿದ್ದೀನಿ. ಕೀರೆ ಸೊಪ್ಪು ಅಂತ ಬರುತ್ತೆ, ಅದನ್ನು ಉಪ್ಸಾರು ಮಾಡೋದಕ್ಕೆ ಅಂತ ಕಟ್ ಮಾಡ್ತಿದ್ರು. ದಾಸವಾಳ ಹೂವು ಅಲ್ಲೇ ಪಕ್ಕದಲ್ಲಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಅದು ಅರಳಿರೋ ಹೂವು, ಇದು ಮೊಗ್ಗು, ತುಂಬ ಚೆನ್ನಾಗಿದೆ.
ಅರಳಿದ ಪುಷ್ಪ, ಈ ಪುಷ್ಪ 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 ಡ್ಯಾಡಿ ಟಿಶ ಇಷ್ಕ್ ಇಷ್ಕ್ ಇಶಾ.
ದಾಸವಾಳ ಹೂವನ್ನು ಅಷ್ಟೇ ಸಿಕ್ಕಾಪಟ್ಟೆ ಬಿಡುತ್ತೆ ಇಲ್ಲಿ. ಇದು ನಿಂಬೆಹಣ್ಣು ಗಿಡ. ನಾನು ಬಂದಾಗಿಂದನೂ ಇಷ್ಟು ನಿಂಬೆಹಣ್ಣು ಗಿಡದಲ್ಲಿ ನೋಡೇ ಇರಲಿಲ್ಲ. ನಿಂಬೆಹಣ್ಣು ಗಿಡ ಇತ್ತು, ಬಟ್ ಇದರಲ್ಲಿ ನಿಂಬೆಹಣ್ಣು ಅಷ್ಟು ಬಿಟ್ಟಿದ್ದು ನಾನು ನೋಡಿಲ್ಲ. ಇದೇ ಸರಿ ನೋಡಿದ್ದು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಾಯೇನೋ ಇದ್ವೇನೋ. ಹಣ್ಣಾಗಲಿಕ್ಕೆ ಬಿಡಬೇಕು, ಈಗಲೇ ಕಿತ್ತರೆ ಅದು ಹಣ್ಣು ಆಗಲ್ಲ. ಸ್ವಲ್ಪ ಹಣ್ಣಾಗೋ ಮಟ್ಟಿಗೆ ಬಂದರೆ ಚಂದ. ಇದು ರೇಷ್ಮೆ ಹುಳ. ಅಪ್ಪ ಇವತ್ತು ಗೂಡು ಹಾಕ್ಬಿಟ್ಟು ಬಂದಿದ್ರಂತೆ. ಇದನ್ನು ಗೂಡು ಅಂತಾರೆ. ಒಂದು ತಿಂಗಳು ಇಲ್ಲಾಂದರೆ ಇಪ್ಪತ್ತು ದಿನ ತಗೊಳುತ್ತೆ ಈ ರೇಷ್ಮೆ ಹುಳ ಬರೋದಕ್ಕೆ. ಇದು ಪ್ಯೂರ್ ನಾಟಿ ಅಲ್ಲ, ಬಟ್ ಇದು ನಾಟಿ ಕ್ರಾಸ್ ಅಂತಾರಲ್ಲ ಆ ಥರದ್ದು ರೇಷ್ಮೆ. ಒಂದೊಂದಕ್ಕೆ ಒಂದೊಂದು ರೇಟ್ ಇದೆ. ಇವಾಗ ರೇಷ್ಮೆಗೆ ಪ್ರೆಸೆಂಟಾಗಿ ಮುನ್ನೂರ ಅರವತ್ತು ರೂಪಾಯಿ ಓಡ್ತಿದೆ ಮಾರ್ಕೆಟಲ್ಲಿ. ಇದು ಹುಂಜ ತಪ್ಪಿಸ್ಕೊಂಬಿಟ್ಟಿತ್ತು, ಅವ್ವ ನಾಯಿ ಎಳ್ಕೊಂಡೋಗಿದೆ ಅಂತ ಸುಮ್ಮನೆ ಆಗ್ಬಿಟ್ಟಿದ್ಲು. ಎರಡು ಅವರ್ ಆದಮೇಲೆ ಅದೇ ಮನೆ ಹತ್ರ ಬಂತು. ರಾತ್ರಿ ಎಂಟು ಎಂಟೂವರೆಗೆ ಊಟ ಮಾಡ್ಕೊಂಡ್ವಿ. ಊರ ಕಡೆ ಬೇಗ ಊಟ ಮಾಡ್ಕೊಂಬಿಡ್ತಾರೆ. ಮುದ್ದೆ, ಉಪ್ಸಾರು, ಕೀರೆ ಸೊಪ್ಪು ಅಂತ ತೋರಿಸಿದ್ನಲ್ಲ ಅದರದ್ದು ಪಲ್ಯ, ಮತ್ತು ನಂಚ್ಕೊಳ್ಳೋಕ್ಕೆ ಅಂತ ಈರುಳ್ಳಿ ಬೋಂಡ ಕೂಡ ಮಾಡಿದರು. ಎಲ್ಲರದು ಊಟ ಆಯಿತು. ಎಲ್ಲರದು ಊಟ ಆದಮೇಲೆ ನಾನು ಮತ್ತು ಅವ್ವ ಲಾಸ್ಟಲ್ಲಿ ಊಟ ಮಾಡ್ಕೊಂಡ್ವಿ. ನಮ್ಮ ಮನೆಯವರವರ ಅಣ್ಣನ ಮಗಳು ಬಂದಿದ್ಲು. ಅಂದರೆ ಅವರ ತಾತನ ಮನೆಯೂ ಇಲ್ಲೇ ಇರೋದು, ಮೀನ್ಸ್ ಅವ್ರ ಅಮ್ಮರ ಅಮ್ಮರ ಮನೆಯೂ ಇಲ್ಲೇ ಇರೋದು.
ಹೋಗ್ತೀರಿ ಅಪ್ಪ ನೀನ್ ಡ್ಯಾನ್ಸ್ ಕ್ಲಾಸ್ಗೆ ಚಿನ್ಮಯ್?
ನನ್ನ ಮಗಳು ಇವಳು ಇಬ್ಬರು ಆಟ ಆಡಿಕೊಂಡು ಅವ್ರ ಡ್ಯಾನ್ಸ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ರು, ಇವ್ರ ಡ್ಯಾನ್ಸ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ರು ಅಂತ ಮಾತಾಡ್ತಿದ್ರು. ಮಲ್ಕೊಂಡ್ವಿ. ಇದು ಭಾನುವಾರದ ಕಂಟಿನ್ಯೂಷನ್ ವ್ಲಾಗ್. ಬೆಳಗ್ಗೆನೇ ಚಿಕನ್ ಸಾಂಬಾರು ಮಾಡೋಣ ಅಂತ ಐಡಿಯಾ ಇರೋದ್ರಿಂದ ಏನೂ ಟಿಫನ್ ಮಾಡಿರಲಿಲ್ಲ. ಹಸ್ಬೆಂಡು ಹುಡುಗರಿಗೆ ಅಂತ ಟಿಫನ್ ತರೋಕ್ಕೆ ಹೋಗಿ ಎಲ್ಲರಿಗೂ ಮನೇಲಿರೋರಿಗೆಲ್ಲ ಇಡ್ಲಿ ಮತ್ತು ಚಟ್ನಿ ತೊಗೊಬಂದಿದ್ರು. ಇಲ್ಲೇ ಮತ್ತಿಕೆರೆ ಅಲ್ಲ ಚಕ್ರಬಾವಿ ಅಂತಿದೆ, ಅಲ್ಲಿಗೆ ಹೋಗಿ ತೊಗೊಬಂದಿದ್ರು. ಕೋಳಿ ಇವಾಗ ಸಾಂಬಾರು ಮಾಡೋ ಟೈಮು. ಸುಮ್ಮನೆ ಒಂದೊತ್ತು ಮಾಡಿದ್ರೆ ಯಾರೂ ಊರಲ್ಲಿ ತಿನ್ನಲ್ಲ, ನಮ್ಮವ್ವನೂ ಅಷ್ಟು ಚಿಕನ್ ಸಾಂಬಾರು ಲೈಕ್ ಮಾಡಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡಿದ್ರೆ ಎರಡು ಹೊತ್ತು ತಿಂದರೆ ಖಾಲಿ ಆಗುತ್ತೆ ಅನ್ನೋಕ್ಕೋಸ್ಕರ.
ಏನು ಇದು ಬಾಗಿಲು ತೊಳಿತಿರೋದು ಅಂತ ಅಂದರೆ, ಇದು ಏಳು ಗಂಟೆ ಮೇಲೆ ಕೋಳಿ ಕೂಗಬಾರ್ದಂತೆ. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಅಂದರೆ ಕಾಟ ದರಿದ್ರ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಪ್ಪ ಅಂದರೆ ನಮ್ಮ ಮಾವ ಅದೇ ಯಾವುದು ಕೋಳಿ ಕೂಗಿತ್ತಲ್ಲ ಅದೇ ಕೋಳಿನ ಬಾಗ್ಲತ್ರ ಕತ್ ಕಟ್ ಮಾಡಿ ಆಮೇಲೆ ಕ್ಲೀನ್ ಮಾಡ್ತಾರೆ. ಅದನ್ನು ತೋರಿಸ್ಬಾರ್ದು, ಯೂಟ್ಯೂಬಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದಾವಲ್ಲ, ಅದಕ್ಕೆ ನಾನು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಅವ್ರ ಪಾಡಿಗೆ ಅವ್ರು ಕ್ಲೀನ್ ಮಾಡ್ತಾಯಿದ್ರು. ನನ್ನ ಪಾಪುನ ಹಾಗೆ ಫೀಡ್ ಮಾಡಿ ಸ್ವಲ್ಪ ಹೊತ್ತು ಮಲಗಿಸಿ, ಅವನದು ಫುಲ್ಲು ಉಚ್ಚೆ ಬಟ್ಟೆ ಮತ್ತು ಮೋಷನ್ ಬಟ್ಟೆ ಎಲ್ಲ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಹಂಗೆ ತೊಗೊಂಡೋದ್ರೆ ಸ್ಮೆಲ್ ಬಂದುಬಿಡುತ್ತೆ ಅಂತ ಈಚೆ ತೊಳೆದಾಕ್ತಾಯಿದ್ದೆ. ಈಗ ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊತಿದ್ದೀವಿ. ಮಾಮೂಲಿ ಸುಮಾರು ಸರಿ ತೋರಿಸಿರೋದ್ರಿಂದ ನಾನು ಇದೇನು ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಮಾಮೂಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇಲ್ಲಿ ಊರಲ್ಲಿ ನಾಟಿ ಈರುಳ್ಳಿ ಇರೋದ್ರಿಂದ ನಾಟಿ ಈರುಳ್ಳಿ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ನಾರ್ಮಲ್ ಈರುಳ್ಳಿಗಿಂತ ನಾ ಸಾಂಬಾರು ಈರುಳ್ಳಿ ಅಂದರೆ ನಾಟಿ ಈರುಳ್ಳಿ ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಸಾಂಬಾರು ಚೆನ್ನಾಗಿ ಬರುತ್ತೆ.
ಚಿಕನ್ ಮುಚ್ಕೊಂಡು ಮಲಿಕೊಳ್ಳ ಬುಡ್ಡಿ. ಹ್ಞೂ ಮತ್ತು ಕೋಳಿ ಸಾಂಬಾರು ಇವತ್ತು ಮಧ್ಯಾಹ್ನಕ್ಕೆ. ನಾಟಿ ಕೋಳಿ ಒಂದು ಎರಡು ಕೆ ಜಿ ಇರಬಹುದು. ಇದು ಮಸಾಲ ರುಬ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಇಷ್ಟು ಹಾಕಿ ಒಂದು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇತ್ತೀಚೆಗೆ ಇದು ಸಪ್ರೇಟ್, ಇದು ಕಾಯಿ, ಕಡಲೆ, ಗಸಗಸೆ ಈ ಮೂರಷ್ಟೇ. ಇದು ಕುದಿ ಬಂದಮೇಲೆ ಇದು ಲಾಸ್ಟಲ್ಲಿ ಬಿಟ್ಟರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಒಂದು ಅಂದರೆ ಮಟನ್ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ ಪುಡಿ ಮಾಡ್ಕೋತಾರಲ್ಲ, ಆ ಥರ ನಾವೇನು ಸಪ್ರೇಟ್ ಮಾಡ್ಕೊಳ್ಳಲ್ಲ, ಮನೇಲೇ ಮಸಾಲೆ ಪುಡಿ ಇರುತ್ತಲ್ಲ ಅದನ್ನು ಇದಕ್ಕೊಂದು ಐದರಿಂದ ಆರು ಟೇಬಲ್ ಸ್ಪೂನ್ ಮಾಡ್ತಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇದೆ ಅದಕ್ಕೋಸ್ಕರ. ಈಗ ನಮ್ಮ ಥರ ಊರಲ್ಲಿ ಬೆಂಗಳೂರಲ್ಲಿ ನಾಲ್ಕೈದು ಜನಕ್ಕೆ ಮಾಡ್ತೀವಲ್ಲ ಆ ಥರ ಇರಲ್ಲ. ಊರಲ್ಲಂದರೆ ಮಿನಿಮಮ್ ಅಂದರೂ ಒಂದು ಹತ್ತು ಹನ್ನೆರಡು ಜನಕ್ಕೆ ಮಾಡಬೇಕಾಗುತ್ತೆ. ಇದು ಒಂದು ಕಡೆ ಬಿಸಿನೀರು ಕಾಯಿಸಿಟ್ಕೋಬೇಕು. ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಇಲ್ಲಿ ಹಸೆ ಕಲ್ಲಲ್ಲಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮಲಗ್ತಾ ಇಲ್ಲ ಇವತ್ತು ಅವನು. ಸುಮಾರು ಸರಿ ಚಿಕನ್ ಸಾಂಬಾರು ತೋರಿಸಿದ್ದೀನಿ, ಅದಕ್ಕೋಸ್ಕರ ತೋರಿಸ್ತಿಲ್ಲ ಅಷ್ಟೇ. ಇನ್ನೇನು ಫೈನಲಾಗಿ ಈಚೆ ಮಾಡೋಣ ಅಂತ, ಬಟ್ ನೋಡ್ಬೇಕು, ಈಚೆ ಏನೋ ಗ್ಯಾಸ್ ಲೀಕ್ ಆಗ್ತಿದೆ ಅಂತಿದ್ದಾರೆ. ಈಚೆ ಮಾಡೋದಾ ಇಲ್ಲಿ ಮಾಡೋಣ ನೋಡಬೇಕು. ಇನ್ನೇನೂ ಇಲ್ಲ, ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸಾಂಬಾರು ಒಂದಿದೆ, ನಾಟಿ ಕೋಳಿ ಬೇಗ ಬೆಂದೋಗ್ಬಿಡುತ್ತೆ, ಕುಕ್ಕರಲ್ಲಿ ಹಾಕಿ ವಿಷಿಲ್ ಮಾಡೋ ನೆಸಸರಿ ಏನಿಲ್ಲ. ನೋಡೋಣ, ಕೇಳ್ತೀನಿ ಎಲ್ಲಿ ಮಾಡೋದು ಅಂತ. ಇಲ್ಲಿ ಒಳಗಡೆ ಗ್ಯಾಸ್ ಮೇಲೆ ಮಾಡೋದಾ ಅಪ್ಪಿ? ಒಳಗಡೆನೆ ಮಾಡೋದಾ? ಹಾಂ, ಯಾಕಪ್ಪಿ ಟೇಪ್ ಸುತ್ತಾ ಇದೆಯಾ? ಲೀಕ್ ಆಗ್ತೈತಾ? ಗೊತ್ತಾಗ್ತೈತಾ ನಿಂಗೆ?
ಹ್ಞೂ
ಏನು ಶುದ್ಧ ಮಾಡಿಸ್ಕೊಬಂದಿದ್ದೀನಿ ಅಂದರು ಮತ್ತೆ?
ಮಾಡ್ತಾನೆ
ಹಾಂ,
ಅವನು.
ಟೋಪಿ ಹಾಕ್ಬಿಟ್ಟು ಹೋಗಂತೆ.
ಇದು ಜಾಸ್ತಿ ಇತ್ತು ಚಿಕನ್ನು, ಅದರಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕದು ಮೆತ್ತಗಿರೋ ಚಿಕನ್ ಪೀಸಸ್ ಎಲ್ಲ ಆಯಿತು. ಹುಡುಗರಿಗೆ ಕಬಾಬ್ ಮಾಡಿಕೊಡೋಣ ಅಂತ ಇದು ಸಪ್ರೇಟಾಗಿ ಮೊಟ್ಟೆ, ಕಬಾಬ್ ಪೌಡರು, ಖಾರದ ಪುಡಿ, ಉಪ್ಪು ಹಾಕಿದ್ದೆ. ಇವಾಗ ನೆನಪಿಸ್ಕೊತಿದ್ದೀನಿ, ಶಟ್, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಆ್ಯಡ್ ಮಾಡಿಲ್ಲ. ಇವಾಗ ವೀಡಿಯೋ ನೋಡಬೇಕಾದ್ರೆ ಅನ್ಕೋತಿದ್ದೀನಿ, ಏನೋ ಅಂತಾಯಿತು, ಏನೋ ಮಿಸ್ ಹೊಡಿತಿದೆ, ಏನೋ ಮಿಸ್ ಹೊಡಿತಿದೆ ಅಂತ ಅನ್ಕೋತಾನೆ ಇದ್ದೆ ನಿನ್ನೆ ಸ್ವಲ್ಪ ಟೇಸ್ಟ್ ಮಾಡ್ಬೇಕಾರೆ. ಬಟ್ ಇವಾಗ ವೀಡಿಯೋ ನೋಡ್ಬೇಕಾದ್ರೆ ಗೊತ್ತಾಗ್ತಿದೆ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಆ್ಯಡ್ ಮಾಡಿಲ್ಲ ಅಂತ. ಮಾಡಿದ್ದು ಆಯಿತು, ತಿಂದಿದ್ದು ಆಯಿತು, ಎಲ್ಲನೂ ಆಗೋಯ್ತು. ಇವಾಗ ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಇದು ಚಿಕನ್ ಸಾಂಬಾರು. ಅಂದರೆ ಮುಂಚೆನೇ ಮಸಾಲ ರುಬ್ಬಿದ್ನಲ್ಲ, ಅದು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊತಿದ್ದೀನಿ. ನಾನು ಇತ್ತೀಚೆಗೆ ಈ ಥರ ಮಾಡ್ಕೊತೀನಿ. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ ಅದನ್ನೆಲ್ಲ ರುಬ್ಬಿ ಒಂದ್ಸರಿ ಮಸಾಲೆ ಮಿಕ್ಸ್ ಮಾಡಿ ಒಂದೆರಡು ಸುತ್ತು ಕುದ್ಮೇಲೆ ಕಾಯಿ, ಕಡಲೆ, ಗಸಗಸೆ ಈ ಮೂರನ್ನ ಇನ್ನೇನು ಒಂದು ಕುದಿ ಎರಡು ಕುದಿ ಹಾಕಿ ಆಫ್ ಮಾಡ್ತೀನಿ ಅನ್ಬೇಕಾದ್ರೆ ಸೇರಿಸ್ತೀನಿ. ಈ ರೀತಿ ಒಮ್ಮೆ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮುಂಚೆ ನಾನು ಈ ರೀತಿ ಮಾಡ್ತಿರ್ಲಿಲ್ಲ, ಈಗ ಒಂದು ಎರಡು ಸರಿ ಇಂದ ಮಾಡಿದಾಗ ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಟ್ ಕಾಯಿ, ಕಡಲೆ, ಗಸಗಸೆನ ಫುಲ್ ಫೈನ್ ಪೇಸ್ಟ್ ಮಾಡಿರಬೇಕು. ಮತ್ತು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನಿಲ್ಲಿ ಬಿಸಿನೀರು ಆ್ಯಡ್ ಮಾಡ್ಕೊತಿದ್ದೀನಿ. ಅಂದರೆ ಸಾಂಬಾರು ಅಳತೆ ಎಷ್ಟು ಬೇಕು, ತೆಳ್ಳಗಿದೆಯಾ ಗಟ್ಟಿಗಿದೆಯಾ ನಿಮ್ಮ ಅಂದಾಜು ಮೇಲೆ ನೀವು ಸಾಂಬಾರು ಅಳತೆ ನೋಡಿ ನೀರು ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಬಟ್ ಇದು ನಾಟಿ ಕೋಳಿ ಆಗಿರೋದ್ರಿಂದ ನಾನು ತಪ್ಪಲೇಲಿ ಮಾಡ್ತಿದ್ದೀನಿ, ಇಲ್ಲಾಂದರೆ ನಾನು ಕುಕ್ಕರಲ್ಲೇ ಹಾಕ್ತಿದ್ದೆ. ಬಟ್ ಈ ಸರಿ ಮಾಡಿದ ನಾಟಿ ಕೋಳಿ ಸಾಂಬಾರು ಅಷ್ಟು ಪೀಸಸ್ ಚೆನ್ನಾಗಿ ಬೆಂದಿರಲಿಲ್ಲ, ಸ್ವಲ್ಪ ಬಲ್ತೋದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಎಳೆಯದಾಗಿದ್ದಾಗಲೇ ಕುಯ್ಕೊಂಡು ತಿಂದರೆ ಚೆಂದ ಅಂತ ಮಾತಾಡ್ತಿದ್ರು. ನಾನು ಪಾಪು ಬಟ್ಟೆ ಎಲ್ಲ ಒಣಗಿದ್ಯಾ ನೋಡ್ತಾ ಇದ್ದೆ, ಯಾಕಂದರೆ ಇನ್ನೇನು ಹೊರಡೋ ಅಂಥ ಸಮಯ, ಹೊರಡಬೇಕು, ತೀರಾ ಮುಸಂದೆ ಮಾಡ್ಕೊಂಡು ಹೊರಟ್ರೆ ಆಗಲ್ಲ ಅಂದ್ಬಿಟ್ಟು ಪಾಪು ಬಟ್ಟೆ ಎಲ್ಲ ಈಚೆ ಒಣಗಾಕಿ ಅವನಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಎಣ್ಣೆ ಮಸಾಜ್ ಮಾಡಿದ್ದೆ, ಹರಳೆಣ್ಣೆ ಹಾಕಿದ್ದೆ. ಎಷ್ಟು ಬೇಕಾದರೂ ಉಯ್ಕೋಬೋದು ಊರಲ್ಲಿ, ಅಂಡೆ ಒಲೆ ನೀರೇ ಹಾಗೆ. ಬೆಂಗಳೂರದಲ್ಲ ಬೆಂಗಳೂರಲ್ಲಿದ್ದರೆ ಸೀಮಿತವಾಗಿ ಎಷ್ಟು, ಈಗ ಒಂದೇ ಬಕೆಟು, ಒಂದೂವರೆ ಬಕೆಟು ಆ ಥರ. ಇದಕ್ಕೆ ಒಂದು ಸರಿ ಉರಿ ಹಾಕ್ಬಿಟ್ರೆ ಎಷ್ಟು ನೀರು ಮಿಕ್ಸ್ ಮಾಡ್ಕೊಂಡು ಎಷ್ಟು ಅಂಡೆ ಬೇಕಾದರೂ ಉಯ್ಕೋಬೋದು. ಈಗ ನೀರೇನು ತಂದೇನು ಉಯ್ಯೋಂಗಿಲ್ಲ, ಅಂಡೆಗೆ ಕೊಳಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನೀರಾಗಿದ್ರೆ ಸಾಕು, ಕೊಳಾಯಿಗೆ ಅಂಡೇಲಿ ನೀರಾದರೆ ಕೊಳಾಯಿ ಆನ್ ಮಾಡ್ಕೋಬಹುದು. ಅವನಿಗೂ ಕೂಡ ಚೆನ್ನಾಗಿ ಬಿಸಿ ಬಿಸಿ ನೀರನ್ನ ಒಂದು ಮೂರು ನಾಲ್ಕು ಬಕೆಟ್ ನೀರು ಇದೆ, ನೀರು ಇದು ಇವಾಗ ನಾನು ಸ್ನಾನ ಮಾಡ್ಕೋಬೇಕು. ಊಟ ಮಾಡಿಬಿಟ್ಟು ಕೊನೆಯಲ್ಲಿ ಹೋಗ್ಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ಕೊತಿದ್ದೀನಿ. ಮುದ್ದೆ ಯಾಕೋ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪ ಅನ್ನನೇ ಹಾಕ್ಕೊಂಡೆ. ಅನ್ನನೂ ತಿನ್ನೋಕ್ಕಾಗಲಿಲ್ಲ, ಯಾಕೋ ನಂಗೆ ಅಷ್ಟು ಸಾಂಬಾರು ಇಷ್ಟ ಆಗಲಿಲ್ಲ. ಇದು ನಾಟಿ ಕೋಳಿ ಮೊಟ್ಟೆ ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಇಷ್ಟಿಷ್ಟಿರುತ್ತೆ, ನಿಮಗೆ ವೀಡಿಯೋದಲ್ಲಿ ಹಂಗೆ ಕಾಣಿಸ್ತಿದೆ. ಬಟ್ ಮಾಮೂಲಿ ಮೊಟ್ಟೆ ಬರುತ್ತಲ್ಲ ಅದರ ಅರ್ಧ ಭಾಗದಷ್ಟಿದೆ. ಬಟ್ ತುಂಬ ಒಳ್ಳೆಯದು ನಾಟಿ ಮೊಟ್ಟೆ.
ಚೀ ಚೀ ಚೀ, ಯಾರ ಹತ್ರ ಹೋಗಿದೆ ನೀನು? ಎಲ್ಲೋಗಿದೆ ಗಡಿ?
ಎಲ್ಲರದು ಊಟ ಆಯಿತು. ಇನ್ನೇನು ಬೆಂಗಳೂರಿಗೆ ಹೊರಡ್ತಿದ್ದೀವಲ್ಲ ಅಂತ ಅವ್ವ ಒಂದು ಡೈರೆ ಹೂವು ಬಿಟ್ಟಿದೆ, ಎತ್ಕೊಳ್ಳವ್ವ ಯಾವುದಾದ್ರೂ ದೇವ್ರಿಗೆ ಮುಟ್ಸು ಅಂತ ಅದು ತೊಗೊಬರ್ತಿದ್ವಿ.
ಹಾಂ, ತೋರ್ಸ್ಕೊಂಬಿಡ್ದ ಬಿಡು. ರಾಘವೇಂದ್ರಂಗೆ
ಎಷ್ಟು ದೊಡ್ಡದಾಗಿದೆ ಗೊತ್ತಾ ಡೈರೆ ಹೂವು, ಪಿಂಕಿಶ್ ಕಲರ್ ಆಗಿದೆ, ತುಂಬ ಚೆನ್ನಾಗಿದೆ ಹೂವು. ಮನೆಯವರು ಮನೆಗೆ ಅಂತ ತೆಂಗಿನಕಾಯಿ ಸುಲ್ಕೋತಿದ್ರು.
Just two minutes. Remove your coconut. Just two minutes.
ಹಾಂ, just two minutes
Just two minutes will remove
you remove it coconut.
coconut.
ಕೋಕೋನಟ್ಟೇ remove ಮಾಡಿಬಿಡ್ತೀಯ?
Yes, just two minutes.
Just two minutes.
ಹೊರಡುವಂಥ ಸಮಯ ನಾವೆಲ್ಲ ಸ್ನಾನ ಮಾಡಿಕೊಂಡು, ನಾವೇನು ಬ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಮ್ಮ ಮನೆಯವರಂತ ಕಂಪಲ್ಸರಿ ಸ್ನಾನ ಮಾಡ್ಕೊತಾರೆ. ಎಲ್ಲರದ್ದು ಸ್ನಾನ ಆಗಿ ಇನ್ನೇನು ಹೊರಡ್ತಿದ್ವಿ. ಅವ್ವ ಅದು ಕೋಣ ಕಟ್ಟಾಕಕ್ಕಾಗಲ್ಲ ಕಣಪ್ಪ, ಕಟ್ಟಾಕ್ಬಿಟ್ಟು ಹೋಗು ಅಂತ ಹೇಳ್ತಾಯಿದ್ರು.
ಗುಡೆ ಗುಡ್ಡ.
ಕಟ್ಟಾಕಿ ಇನ್ನೇನು ಹೊರಡೋ ಮೂಮೆಂಟಲ್ಲಿ ಎತ್ಕೊಂಡಿದ್ದಾರೆ. ಒಂಥರ ಒಂಥರ ಗುಡ್ ಎನ್ವೈರ್ನ್ ಎನ್ವೈರಾನ್ಮೆಂಟ್ನ ಮಿಸ್ ಮಾಡ್ಕೊಳ್ಳೋ ರೀತಿ ಅಷ್ಟೇ. ಬೆಂಗಳೂರಲ್ಲಿ ಫುಲ್ ಬಿಲ್ಡಿಂಗು, ಮನೆ ಕೆಲಸ ಆಯಿತು, ಮನೆ ಅಷ್ಟೇ. ಊರಲ್ಲಿ ಆ ಥರ ಅಲ್ಲ, ಹೊಲ ಮನೆ ಆ ಥರ ಸುತ್ತಾಡ್ಕೊಂಡಿರ್ತಾರೆ. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಫುಲ್ಲು ಲೆಂತಿ ಆಯಿತು ವೀಡಿಯೋ, ಬಟ್ ತೀರಾ ಶಾರ್ಟಾಗಿ ಮಾಡಿದ್ರೆ ಒಂದು ಕ್ಲಿಯಾರಿಟಿ ಸಿಗಲ್ಲ. ಅದಕ್ಕೆ ಟೂ ಡೇಸ್ ವ್ಲಾಗ್ನ ನಾನು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಊರಿಂದ ಬೆಂಗಳೂರಿಗೆ ಹೊರಡ್ತಿದ್ದೀವಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಎಂಡ್ವರೆಗೂ ನೋಡಿದ್ದೀರಾ thanks ಅಂತ ಹೇಳ್ತಾ, see the next vlog. Love you all, tata, bye bye.